ಖ್ಯಾತ ನಟರಾದಂತಹ darshan ಅವರಿಗೆ ಈಗ ನಾವು ಪ್ರಾರ್ಥನೆ ಮಾಡಿಕೊಳ್ತಾ, ಇದನ್ನು ಮುಖ್ಯವಾಗಿ ನಾವು ಹೋಮವನ್ನು ಮಾಡಿದ್ದೇವೆ. ಅವರ ಅಭಿಮಾನಿಗಳು, ಅವರಲ್ಲಿ ಜೊತೆಯಲ್ಲಿ ಕೆಲಸ ಮಾಡುವವರು, ಸಹೋದ್ಯೋಗಿಗಳು ಎಲ್ಲ ಬಂದು ಇಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಕಾರ್ಯಕ್ರಮ ಮಾಡಬೇಕು ಅಂತ ಕೇಳಿಕೊಂಡಿದ್ದಾರೆ. ಹಾಗಾಗಿ ಇವರು ಸಹ ಅದನ್ನು ಮಾಡಬೇಕು. ಅವ್ರಿಗೆ ಬಂದಂತಹ ಆ ಕಷ್ಟ ನಿವೃತ್ತಿ ಆಗಲಿ. ಅದು ತಪ್ಪು ಮಾಡಿದಾರೋ ತಪ್ಪು ಮಾಡಿದಾರೆಲ್ಲ ದೇವರಿಗೆ ಬಿಟ್ಟು ಬಿಟ್ಟು ನಮ್ಮ ಒಂದು ಮನಸ್ಸಲ್ಲಿ ಅವ್ರಿಗೇನು ತೊಂದರೆ ಆಗಬಾರದು, ಮುಂದಿನ ಜೀವನ ಸುಖಮಯವಾಗಿರಬೇಕು ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಈ ಕಾರ್ಯಕ್ರಮವನ್ನು ನಾವು ಇವತ್ತು ಅವರ ಸಂಕಲ್ಪವನ್ನ ಮುಂದಿಟ್ಕೊಂಡು ಮಾಡಿದ್ದೇವೆ. ಅವರಿಗೆ ದೇವಿ ಅನುಗ್ರಹದಿಂದ ಅಲ್ಲಿ ಏನು ಕಷ್ಟ ಇದೆ ಅದೆಲ್ಲ ನಿವೃತ್ತಿಯಾಗಿ ಆರೋಗ್ಯಪೂರ್ಣವಾಗಿ ನೆಮ್ಮದಿಯಾಗಿ ಹೊರಬರಬೇಕು ಅಂತ ಮತ್ತೊಮ್ಮೆ ನೀವೆಲ್ಲ ಪ್ರಾರ್ಥನೆ ಮಾಡಿಕೊಳ್ತಾ ದೇವರಲ್ಲಿ ನಮ್ಮಲ್ಲಿ ಕೈಲಾಗುವಂತಹ ಪ್ರಾರ್ಥನೆ ಮತ್ತು ದ್ರವ್ಯಗಳನ್ನು ಸಲ್ಲಿಸಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡೋಣ. ಹರ ನಮಃ ಪಾರ್ವತಿ ಪತಯೇ. ಹರ ಹರ.